ಪರಪ್ಪನ ಅಗ್ರಹಾರ ಜೈಲಲ್ಲಿ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಮತ್ತೆ ಕೋರ್ಟ್ ಮೆಟ್ಟಿಲೇರಿದ್ದಾರೆ ದರ್ಶನ್. ಸೆಷನ್ಸ್ ಕೋರ್ಟ್ ಆದೇಶ ನಂತರವೂ ಕೂಡ ಸೌಲಭ್ಯ ಸಿಕ್ಕಿಲ್ಲ ಅಂತ ಅರ್ಜಿ. ಬೆಂಗಳೂರಿನ ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ಗೆ ಕೊಲೆ ಆರೋಪಿ ದರ್ಶನ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಜೈಲಿನಲ್ಲಿ ನನಗೆ ಕನಿಷ್ಠ ಸೌಲಭ್ಯವನ್ನ ಕೂಡ ಕೊಡ್ತಾ ಇಲ್ಲ ಅಂತ ದರ್ಶನ್ ಅರ್ಜಿಯನ್ನ ಸಲ್ಲಿಕೆ ಮಾಡಿರೋದು. ಕಾರಿಡಾರ್ನಲ್ಲಿ ವಾಕ್ ಮಾಡೋದಕ್ಕೆ ಮಾತ್ರ ಅಧಿಕಾರಿಗಳು ಅವಕಾಶ ನೀಡಿದ್ದಾರೆ. ಕೋರ್ಟ್ ಹೇಳಿದ್ದ ಕನಿಷ್ಠ ಸೌಲಭ್ಯವನ್ನ ಕೂಡ ಕೊಡ್ತಾ ಇಲ್ಲ ಅಂತ ಅರ್ಜಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಸೆಷನ್ಸ್ ಕೋರ್ಟ್ಗೆ ದರ್ಶನ್ ಪರ ವಕೀಲ ಎಸ್ ಸುನಿಲ್ ಕುಮಾರ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆಗೆ ಶಿಫಾರಸು ಕೋರಿ ಮನವಿ ಸಲ್ಲಿಕೆ ಮಾಡಿರೋದು. ಹೈಕೋರ್ಟ್ಗೆ ನ್ಯಾಯಾಂಗ ನಿಂದನೆಗೆ ಶಿಫಾರಸು ಮಾಡಿ ಅಂತ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿರುವಂತಹ ದರ್ಶನ್ಗೆ ಕನಿಷ್ಠ ಮೂಲಭೂತ ಸೌಲಭ್ಯವನ್ನ ಕೊಡಬೇಕು ಅಂತ ಕೋರ್ಟ್ ಹೇಳಿತ್ತು. ಅದರ ಜೊತೆಗೆ ಕಾರಿಡಾರ್ನಲ್ಲಿ ವಾಕ್ ಮಾಡೋದಕ್ಕೂ ಅವಕಾಶ ಕೊಡ್ಬೇಕಂತ ಹೇಳಿತ್ತು. ಐದು ಜೊತೆ ಬಟ್ಟೆ, ಮಲ್ಗೋದಕ್ಕೆ ಹಾಸಿಗೆ, ದಿಂಬು ಅನ್ನ ಕೊಡ್ಬೇಕು ಅಂತ ಈ ಹಿಂದೆ ಕೋರ್ಟ್ ಆದೇಶ ಕೊಟ್ಟಿತ್ತು. ಈ ಆದೇಶ ಕೊಟ್ಟಿದ್ರು ಕೂಡ ನನಗೆ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ ಅಂತ ದರ್ಶನ್ ಪರ ವಕೀಲರು ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಆ ಕುರಿತು ಅರ್ಜಿ ಸಲ್ಲಿಕೆ ಮಾಡಿರೋದು. ಶಿಫಾರಸು ಮಾಡಿ ಅಂತ ದರ್ಶನ್ ಪರ ವಕೀಲ ಎಸ್ ಸುನಿಲ್ ಕುಮಾರ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಕನಿಷ್ಠ ಸೌಲಭ್ಯ ಕೊಡಿ ಅಂತ ಕೋರ್ಟ್ ಆದೇಶ ನೀಡಿತ್ತು. ಹಾಗಾದ್ರೆ ಆದೇಶವನ್ನ ಜೈಲಾಧಿಕಾರಿಗಳು ಸ್ವೀಕಾರ ಮಾಡಿಲ್ವಾ? ಜೈಲಾಧಿಕಾರಿಗಳಿಗೆ ಸೆಷನ್ಸ್ ಕೋರ್ಟ್ ಆದೇಶ ನೀಡೋದಕ್ಕೆ ಹೋಗಿದ್ದಂತ ವಕೀಲರು ಹೋದಂತ ಸಂದರ್ಭದಲ್ಲಿ ಸ್ಪಂದನೆ ನೀಡಿಲ್ಲ ಅಂತ ಅರ್ಜಿಯಲ್ಲಿ ಆರೋಪ ಮಾಡಿದ್ದಾರೆ. ಕೋರ್ಟ್ ಆದೇಶದ ನಂತರವೂ ಕೂಡ ಹಾಸಿಗೆ ದಿಂಬು ಸಿಗ್ತಾ ಇಲ್ಲ ಅಂತ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಜೈಲು ಮ್ಯಾನ್ವೆಲ್ನಲ್ಲಿರುವಂತ ಕನಿಷ್ಠ ಸೌಲಭ್ಯವನ್ನ ಕೂಡ ದರ್ಶನ್ಗೆ ಕೊಡ್ತಿಲ್ಲ ಅಂತ ಆರೋಪ ಮಾಡಿರೋದು. ಕೋರ್ಟ್ ಆದೇಶವನ್ನ ಜೈಲಾಧಿಕಾರಿಗಳು ಪಾಲಿಸ್ತಾ ಇಲ್ಲ ಅಂತ ಆ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ ದರ್ಶನ್ ಪರ ವಕೀಲ ಸುನಿಲ್ ಕುಮಾರ್. ಹಾಗಾಗಿ ನ್ಯಾಯಾಂಗ ನಿಂದನೆ ಶಿಫಾರಸು ಮಾಡಬೇಕು ಅಂತ ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿ ಅಂತ ದರ್ಶನ್ ಪರ ವಕೀಲ ಇದೀಗ ಅರ್ಜಿ ಸಲ್ಲಿಕೆ ಮಾಡಿರೋದು. ದರ್ಶನ್ ಪರ ವಕೀಲರು ಸಲ್ಲಿಸಿರುವಂತ ಅರ್ಜಿಯ ವಿವರ ಸುವರ್ಣ ನ್ಯೂಸ್ನಲ್ಲಿ. ಕೋರ್ಟ್ ಆದೇಶದ ಬಳಿಕ ಕೂಡ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ದರ್ಶನ್ಗೆ ಸಿಗ್ತಾ ಇಲ್ಲ. ಕಾರಿಡಾರ್ನಲ್ಲಿ ವಾಕ್ ಮಾಡೋದಕ್ಕೆ ಮಾತ್ರ ಅಧಿಕಾರಿಗಳಿಂದ ಅವಕಾಶ ಸಿಗ್ತಾ ಇದೆ. ಜೈಲಾಧಿಕಾರಿಗಳು ಕೋರ್ಟ್ ಆದೇಶದ ಪ್ರತಿ ಪಡೆಯೋದಕ್ಕೆ ನಿರಾಕರಿಸ್ತಾ ಇದ್ದಾರೆ. ನಾವೇನ್ ಮಾಡ್ಬೇಕು, ಏನ್ ಮಾಡಬಾರ್ದು ನಮಗೆ ಗೊತ್ತಿದೆ ಅಂತ ಇದ್ದಾರೆ ಪೊಲೀಸರು. ವಕೀಲ ಶೋಭಿತ್ ಅವರಿಗೆ ಜೈಲಾಧಿಕಾರಿಗಳಿಂದ ತಾತ್ಸಾರದ ಉತ್ತರ ಸಿಕ್ಕಿದೆ ಅನ್ನುವಂತ ಆರೋಪ ಕೇಳಿ ಬಂದಿರೋದು.
ಜೈಲಾಧಿಕಾರಿಗಳಿಗೆ ವಕೀಲರು ಆದೇಶದ ಪ್ರತಿಯನ್ನ ನೀಡೋದಕ್ಕೆ ಹೋದಾಗ ಕೂಡ ತಾತ್ಸಾರ ಮಾಡ್ತಿದ್ದಾರೆ ಅನ್ನುವ ಆರೋಪ ಕೇಳಿ ಬರ್ತಿದೆ. ವಕೀಲ ಶೋಭಿತ್ ಅವರು ಕೋರ್ಟ್ ಆದೇಶದ ಪ್ರತಿಯನ್ನ ತಗೊಂಡು ಜೈಲಿಗೆ ಹೋಗಿದ್ರು. ಆಗ ಜೈಲಾಧಿಕಾರಿಗಳು ನಾವ್ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದು ನಮಗ್ ಗೊತ್ತಿದೆ, ನಾವ್ ಅದನ್ನೇ ಮಾಡ್ತೀವಿ ಅಂತ ತಾತ್ಸಾರದ ಉತ್ತರವನ್ನ ನೀಡಿದ್ದಾರೆ ಅನ್ನುವ ಆರೋಪ ಕೇಳಿ ಬರ್ತಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಕಳೆದ ಬಾರಿ ಅಂದ್ರೆ ಜೂನ್ ಅಲ್ಲಿ ದರ್ಶನ್ ಜೈಲ್ ಪಾಲಾದಾಗ ಒಂದಿಷ್ಟು ಐಷಾರಾಮಿ ಸೌಲಭ್ಯಗಳನ್ನ ಪರಪ್ಪನ ಅಗ್ರಹಾರದಲ್ಲಿ ಕೊಡ್ಲಾಗಿತ್ತು. ಆದ್ರೆ ಈ ಬಾರಿ ದರ್ಶನ್ ಅರೆಸ್ಟ್ ಆದಾಗ ಸುಪ್ರೀಂ ಕೋರ್ಟ್ ಕೂಡ ತಾಕೀತ್ ಮಾಡಿತ್ತು, ಯಾವುದೇ ರೀತಿಯಾದಂತ ಸೌಲಭ್ಯವನ್ನ ಕೊಡಬಾರದು ಅಂತ. ಅದಾದ ಬಳಿಕ ಕೋರ್ಟ್ ಇದೀಗ ಸೌಲಭ್ಯ ಕೊಡಿ ಅಂತ ಹೇಳಿದೆ. ಆದ್ರೂ ಕೂಡ ಜೈಲಾಧಿಕಾರಿಗಳು ಸೌಲಭ್ಯ ಕೊಡ್ತಾ ಇಲ್ಲ ಅನ್ನುವಂತ ಆರೋಪ ಕೇಳಿ ಬರ್ತಾ ಇರೋದು. ಏನಿದೆ ಡೀಟೇಲ್ಸ್?
ನಯನ, ಅಂದ್ರೆ ಇವತ್ತು ದರ್ಶನ್ ಪರ ವಕೀಲರು ಮತ್ತೆ ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ ಮುಂದೆ ಒಂದು ಅರ್ಜಿಯನ್ನು ಸಲ್ಲಿಸುವ ಮೂಲಕ ಒಂಬತ್ತನೇ ತಾರೀಕು ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಇದೇ ಕೋರ್ಟ್ ಏನೋ ಒಂದು ಆದೇಶವನ್ನು ಮಾಡಿತ್ತು. ಅಂದ್ರೆ ಕಾರಾಗೃಹದ ಮ್ಯಾನ್ಯುವಲ್ ಪ್ರಕಾರ ಇರುವಂತಹ ಒಂದಷ್ಟು ಕನಿಷ್ಠ ಸೌಲಭ್ಯಗಳನ್ನು, ಅಂದ್ರೆ ಜೈಲ್ ಮ್ಯಾನ್ಯುವಲ್ ಪ್ರಕಾರ ಇರುವಂತಹ ಸೌಲಭ್ಯಗಳನ್ನು ನೀಡಿ ಅಂತೇಳಿ ಆದೇಶವನ್ನು ಮಾಡಿತ್ತು. ಆದ್ರೆ ಆ ಆದೇಶವೂ ಕೂಡ ಸರಿಯಾಗಿ ಪಾಲನೆ ಆಗ್ತಾ ಇಲ್ಲ. ಅಂದ್ರೆ ಜೈಲ್ ಮ್ಯಾನ್ಯುವಲ್ ಇರುವಂತಹ ಸೌಲಭ್ಯಗಳನ್ನು ಕೂಡ ಕೊಡ್ತಾ ಇಲ್ಲ ಅನ್ನುವಂಥದ್ದು ಮತ್ತೆ ಇವರ ಅರ್ಜಿಯಲ್ಲಿರುವಂತಹ ವಿಚಾರಗಳು. ಅಂದ್ರೆ ಆ ಒಂದು ಗಂಟೆಯಿಂದಷ್ಟೇ ಆ ದರ್ಶನ್ ಪರ ವಕೀಲರಾದಂಥ ಸುನೀಲ್ ಕುಮಾರ್ ಅವರು ಅರವತ್ನಾಲ್ಕನೇ ಸೆಷನ್ ಕೋರ್ಟ್ ಮುಂದೆ ಅರ್ಜಿಯನ್ನು ಸಲ್ಲಿಸುವ ಮೂಲಕ, ಅಂದ್ರೆ ಜೈಲ್ ಅಧಿಕಾರಿಗಳು ದರ್ಶನ್ ಆಗಲಿ, ನಾಗರಾಜ್ ಮತ್ತು ಲಕ್ಷ್ಮಣ್ ಈ ಮೂವರಿಗೂ ಕೂಡ ಇದೇ ಆ ವಕೀಲರು ಒಂದು ವಕಾಲತನ್ನು ವಹಿಸಿರುವಂತದ್ದು, ಇವರಿಗೆ ಯಾವುದೇ ಸೌ ಸವಲತ್ತುಗಳನ್ನು ಕೊಡ್ತಾ ಇಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಮತ್ತೆ ಅದರಲ್ಲಿ ಪ್ರಮುಖವಾಗಿ ಅಂದ್ರೆ ಜೈಲಿನಲ್ಲಿ ಅದರ ಒಂದು ಸೆಲ್ನ ಓಪನ್ ಮಾಡಿ ಆ ಕಾರಿಡಾರ್ನಲ್ಲಿ ಸ್ವಲ್ಪ ದೂರ ಓಡಾಡಲಿಕ್ಕೆ ಅವಕಾಶವನ್ನ ಕೊಟ್ಟಿರೋದನ್ನು ಹೊರತುಪಡಿಸಿದ್ರೆ ಹಾಸಿಗೆ ದಿಂಬು ಸೇರಿದಂತೆ ಕೆಲವೊಂದಷ್ಟು ಬೇಸಿಕ್ ಅಮ್ಯುನಿಟೀಸ್ಗಳೇನಿತ್ತು ಅದನ್ನ ಕೊಡಲಿಕ್ಕೆ ಸಿದ್ಧ ಇಲ್ಲ ಅನ್ನುವಂಥದ್ದು. ಮತ್ತೆ ವಕೀಲರುಗಳಿಗೆ ಹೋಗಿ ಜೈಲಧಿಕಾರಿಗಳ ಜೊತೆ ಮಾತನಾಡುವಂಥ ಸಂದರ್ಭದಲ್ಲಿ ಕೂಡ ಸರಿಯಾದಂಥ ರೆಸ್ಪಾನ್ಸ್ ಅನ್ನ ನೀಡಿಲ್ಲ ಅಂತೇಳಿ ಒಂಬತ್ತನೇ ತಾರೀಕು ಕೋರ್ಟ್ ಆದೇಶವನ್ನು ಮಾಡುತ್ತೆ. ಹತ್ತನೇ ತಾರೀಕು ವಕೀಲ ಶೋಭಿತ್ ಹೋಗಿ ಜೈಲಧಿಕಾರಿಗಳಿಗೆ ಈ ಒಂದು ಆದೇಶದ ಪ್ರತಿಯನ್ನ ಕೊಟ್ಟು ಇದ್ರ ಬಗ್ಗೆ ಒಂದಿಷ್ಟು ತಿಳಿಸಿ ಈ ರೀತಿ ಸೌಲಭ್ಯಗಳನ್ನ ಕೊಡಬೇಕು ಅಂತೇಳಿ ಹೇಳಿದಂಥ ಸಂದರ್ಭ ಹೇಳಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಕೂಡ ಜೈಲಧಿಕಾರಿಗಳು ನಮಗೆ ಈಗಾಗಲೇ ಆ ಸಾಫ್ಟ್ ಕಾಪಿ ಮೇಲ್ ಥ್ರೂ ಸಿಕ್ಕಿದೆ, ಈಗ ನೀವು ಹೇಳುವಂಥ ಅಗತ್ಯ ಇಲ್ಲ, ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅಂದ್ರೆ ನಮಗೆ ಗೊತ್ತಿದೆ ಅನ್ನುವಂಥ ರೀತಿ ಉಡಾಪೆಯ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ ಅಂತೇಳಿ. ಅದಾದ ನಂತರ ಮತ್ತೆ ಸುನಿಲ್ ವಕೀಲ ಸುನಿಲ್ ಕೂಡ ಹೋಗಿ ಆ ಜೈಲಧಿಕಾರಿಗಳನ್ನ ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಪರಮೇಶನ್ ಅವ್ರ ಜೊತೆ ಮಾತನಾಡುವಂಥ ಸಂದರ್ಭದಲ್ಲಿ ಕೂಡ ಅವರು ಸರಿಯಾದಂಥ ಉತ್ತರವನ್ನು ಕೂಡ ಕೊಟ್ಟಿಲ್ಲ ಅನ್ನುವಂಥದ್ದು. ನಾವು ಇದನ್ನ ಅಂದ್ರೆ ಸೆಷನ್ಸ್ ಕೋರ್ಟಿನ ಆದೇಶವನ್ನು ಮಾಡಿದೆ, ಅದನ್ನ ಹೈಯರ್ ಅಥಾರಿಟಿಗೆ ಪ್ರಶ್ನೆ ಹೋಗಿ ಅಲ್ಲಿ ಅಂದ್ರೆ ಪ್ರಶ್ನೆ ಮಾಡುವಂಥ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ ಅಂತೇಳಿ. ಅಂದ್ರೆ ಹೈಕೋರ್ಟ್ಗೆ ನಾವು ಮೇಲ್ಮನವಿ ಹೋಗ್ತೇವೆ ಅನ್ನುವಂಥದ್ದು. ಮತ್ತೆ ಈಗ ಕೊಟ್ಟಿರುವಂಥ ಆದೇಶ ಪಾಲನೆ ಮಾಡುವಂಥ ಸಂದರ್ಭದಲ್ಲಿ ನಾವು ಹೆಲ್ಪ್ಲೆಸ್ ಆಗಿದ್ದೇವೆ. ಅಂದ್ರೆ ನಾವು ಅದೇ ಅಂದ್ರೆ ಈಗ ಈ ಸೆಷನ್ಸ್ ಕೋರ್ಟ್ ಕೊಟ್ಟಂತ ಆದೇಶನ ಪಾಲನೆ ಮಾಡುವಂಥದ್ದಾಗಲಿ ಸೌಲಭ್ಯಗಳು ಕೊಡುವಂಥ ವಿಚಾರದಲ್ಲಿ ನಾವು ಹೆಲ್ಪ್ಲೆಸ್ ಅನ್ನುವಂಥ ವಿಚಾರನೂ ಕೂಡ ಹೇಳಿದ್ದಾರೆ ಅನ್ನುವಂಥದ್ದನ್ನ ಆ ಅರ್ಜಿಯಲ್ಲಿ ಉಲ್ಲೇಖವನ್ನು ಮಾಡ್ತಾ ಹೋಗ್ತಾರೆ. ಇದನ್ನ ನೋಡ್ತಾ ಹೋದ್ರೆ ನಟ ದರ್ಶನ್ ಅಂದ್ರೆ ಈ ಮೊದಲು ಜಾಮೀನು ಸಿಗೋದಕ್ಕಿಂತ ಮೊದಲು ಪರಪ್ಪನಗ್ರಹಾರ ಜೈಲಿನ ಸಂದರ್ಭದಲ್ಲಿ ಜೈಲಧಿಕಾರಿಗಳು ಮತ್ತೆ ಇತರೆ ಕೈದಿಗಳ ಜೊತೆ ಸೇರ್ಕೊಂಡು ರಾಜಾತಿಥ್ಯವನ್ನ ಪಡೆದಿದ್ರು ಮತ್ತೆ ಎಲ್ಲ ರೀತಿಯಾದ ಸೌಲಭ್ಯಗಳನ್ನು ಕೂಡ ಪಡೆದಿದ್ರು. ಆದರೆ ಈಗ ಸುಪ್ರೀಂ ಕೋರ್ಟ್ ಬೇಲನ್ನು ರದ್ದು ಮಾಡುವಂಥ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಇಂತಹ ಒಂದು ಕೈದಿಗಳಾದ ವಿಚಾರಣಾಧೀನ ಕೈದಿಗಳಿಗೆ ವಿಶೇಷ ಸವಲತ್ತನ್ನು ಕೊಟ್ಟಂತ ವಿರುದ್ಧ ಯಾಕೆ ಕ್ರಮವನ್ನು ತೆಗೆದುಕೊಂಡಿಲ್ಲ, ಮತ್ತೆ ಅವರು ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಕೂಡ ಅವರಿಗೆ ಯಾವುದೇ ರೀತಿಯಾದಂತಹ ಒಂದು ಸೌಲಭ್ಯಗಳು ಸಿಕ್ಕಿದೆ ಅನ್ನುವಂಥದ್ದು, ಅಂದ್ರೆ ವಿಶೇಷ ಸೌಲಭ್ಯಗಳು ಸಿಕ್ಕಿದೆ ಅನ್ನುವಂಥದ್ದಾಗಲಿ ಅಥವಾ ಇಲ್ಲದ್ರೆ ಜೈಲಧಿಕಾರಿಗಳು ಅವ್ರ ಜೊತೆ ಶಾಮೀಲಾಗಿದ್ದಾರೆ ಅನ್ನುವಂಥದ್ದು ಏನಾದರೂ ಗೊತ್ತಾಗಿದೆ, ಅದರಲ್ಲಿ ನಿಮ್ಮ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದ ನಂತರ ಜೈಲಧಿಕಾರಿಗಳು ದರ್ಶನ್ಗೆ ಮತ್ತೆ ಈ ಕೇಸಿನ ಇತರೆ ಆರೋಪಿಗಳಿಗೆ ಒಂದಷ್ಟು ಕನಿಷ್ಠ ಸೌಲಭ್ಯ ಕೊಡುವಂತಹ ವಿಚಾರದಲ್ಲಿ ಕೂಡ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅನ್ನುವಂಥದ್ದು. ಆದರೆ ಈಗ ದರ್ಶನ್ ಪರ ವಕೀಲರು ಮತ್ತೆ ನಾಗರಾಜ್ ಲಕ್ಷ್ಮಣ ಪರ ವಕೀಲರಾಗಿರುವಂತಹ ಸುನೀಲ್ ಕುಮಾರ್ ಮತ್ತೆ ಅರ್ಜಿಯನ್ನು ಸಲ್ಲಿಸುವ ಮೂಲಕ ಜೈಲಧಿಕಾರಿಗಳು ಕೋರ್ಟ್ ಆದೇಶವನ್ನು ಪಾಲನೆ ಮಾಡದೆ ಕನಿಷ್ಠ ಸೌಲಭ್ಯಗಳನ್ನು ಕೊಡದೆ ಈ ರೀತಿಯಾಗಿ ಅವರು ಅಂದರೆ ಆ ಕಾನೂನನ್ನು ಉಲ್ಲಂಘನೆ ಮಾಡ್ತಿದ್ದಾರೆ. ಹಾಗಾಗಿ ಆ ಜೈಲಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಒಂದಷ್ಟು ಶಿಫಾರಸನ್ನು ಮಾಡಬೇಕು ಹೈಕೋರ್ಟ್ಗೆ ಅನ್ನುವಂಥ ಒಂದು ಮನವಿಯನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಆದರೆ ಇವತ್ತು ಅರ್ಜಿ ಸಲ್ಲಿಕೆ ಆಗಿದೆ. ಸೊ ಈ ಅರ್ಜಿ ವಿಚಾರಣೆಗೆ ಬಂದಂಥ ಸಂದರ್ಭದಲ್ಲಿ ದರ್ಶನ್ ಪರ ವಕೀಲರು ಮತ್ಯಾವ ವಾದವನ್ನು ಮಂಡಿಸ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಟರ್ ಏನು ಉತ್ತರವನ್ನು ಕೂಡ ಕೊಡ್ತಾರೆ ಅನ್ನುವಂಥದ್ದು. ಇಲ್ಲಿ ಇಲ್ಲಿರುವಂಥದ್ದು ಏನಂದ್ರೆ, ಒಂದು ಸರ್ಕಾರ ಆಗಲಿ ಅಥವಾ ಜೈಲು ಅಧಿಕಾರಿಗಳಾಗಲಿ ಎಲ್ಲರೂ ಕೂಡ ದರ್ಶನ್ಗೆ ವಿಶೇಷ ಸೌಲಭ್ಯಗಳು ಸಿಗಬಾರದು, ಸಿಕ್ಕಿದ್ದೇ ಆದಲ್ಲಿ ತಮಗೆ ಕಷ್ಟ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕಾನೂನನ್ನ ಪಾಲನೆ ಮಾಡಲಿಕ್ಕೆ ನೋಡ್ತಿದ್ದಾರೆ. ಆದರೆ ದರ್ಶನ್ ಪರ ವಕೀಲರು ದರ್ಶನ್ ಆಗಲಿ ನಮಗೆ ಸಿಗಬೇಕಾದಂಥ ಜೈಲ್ ಮ್ಯಾನುವಲ್ಲಿ ಸಿಗಬೇಕಾದಂಥ ಕನಿಷ್ಠ ಸೌಲಭ್ಯಗಳನ್ನ ಕೊಡಬೇಕು ಅಂತೇಳಿ ಅದರಲ್ಲಿ ಹಾಸಿಗೆ ಆಗಲಿ ದಿಂಬಾಗಲಿ ಸೇರಿದಂತೆ ಕೆಲವೊಂದಷ್ಟು ಕನಿಷ್ಠ ಸೌಲಭ್ಯಗಳು ಈಗ ನಮಗೆ ಸಿಗ್ತಾವಂತ ಮಾಹಿತಿ ಪ್ರಕಾರ ದರ್ಶನ್ಗೆ ಒಂದು ಜಮ್ಖಾನವನ್ನು ಕೊಡಲಾಗಿದೆ. ಅದೇ ಜಮ್ಖಾನ ಹಾಸಿಗೆ ಮತ್ತೆ ಹೊದಿಕೆಯಾಗಿ ಎರಡನ್ನೂ ಅದನ್ನೇ ಮಾಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಇರುವಂಥದ್ದು, ದಿಂಬನ್ನು ಕೊಟ್ಟಿಲ್ಲ ಅಂತೇಳಿ ಹೇಳ್ತಿದ್ದಾರೆ. ಅಂದ್ರೆ ಇದೆಲ್ಲವೂ ಕೂಡ ದರ್ಶನ್ ಪರ ವಕೀಲರು ಅರ್ಜಿಯಲ್ಲಿ ಉಲ್ಲೇಖ ಮಾಡಿರುವಂತಹ ಅಂಶಗಳು. ಹಾಗಾಗಿ ಈ ಅರ್ಜಿ ವಿಚಾರಣೆಗೆ ಬಂದಂಥ ಸಂದರ್ಭದಲ್ಲಿ ಜೈಲಧಿಕಾರಿಗಳು ತಾವು ಏನು ಕೊಟ್ಟಿದ್ದೇವೆ ಅಂತೇಳಿ ಹೇಳ್ತಾರೆ, ಅಥವಾ ಯಾಕೆ ಈ ಅರ್ಜಿ ಸಲ್ಲಿಕೆ ಆಗಿದೆ ಅನ್ನೋಂಥದ್ದು ಹೇಳ್ತಾರೆ, ಅಥವಾ ಮತ್ತೆ ಏನಾದರೂ ಬಂದು ತಾವು ಕೋರ್ಟ್ನ ಆದೇಶವನ್ನ ಸರಿಯಾಗಿ ಪರಿಪಾಲನೆ ಮಾಡ್ತೇವೆ ಅಂತೇಳಿ ಹೇಳ್ತಾರಾ, ಅಥವಾ ಮೇಲ್ಮನವಿ ಹೋಗ್ತೀವಿ ಅಂತ ಹೇಳ್ತಾರಾ, ಇದಿಷ್ಟು ಕುತೂಹಲ ಇರುವಂಥದ್ದು. ಆದರೆ ಈ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಹೋದ್ರೆ ನಯನ, ಅಂದ್ರೆ ದರ್ಶನ್ ಪರಪ್ಪನಗ್ರಹಾರ ಜೈಲಿನಲ್ಲಿ ಒಂದ್ ರೀತಿ ನರಕ ದರ್ಶನ ಅವ್ರಿಗೆ ಆಗ್ತಾ ಇದೆ, ವಿಲವಿಲ ಒದ್ದಾಡ್ತಾ ಇದ್ದಾರೆ. ಕನಿಷ್ಠ ಸೌಲಭ್ಯಗಳನ್ನು ಪಡ್ಕೊಳ್ಳಿಕ್ಕೂ ಕೂಡ ಒಂದಷ್ಟು ಸಾಕಷ್ಟು ಕಷ್ಟಪಡಬೇಕಾದಂಥ, ಕೋರ್ಟ್ಗಳನ್ನು ಪದೇ ಪದೇ ಕೋರ್ಟ್ ಮೆಟ್ಲೇರ್ಬೇಕಾದಂಥ ಪರಿಸ್ಥಿತಿ ಅವರಿಗೆ ಈಗ ನಿರ್ಮಾಣ ಆದಂತೆ ಕಂಡು ಬರ್ತಾ ಇದೆ. ನಯನ.
Thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.